ಎದುರುಗಡೆ ನಿಂಗೊಂದು ಟೇಬಲ್ ಕಾಣಿಸ್ತಾ ಇದೆಯಾ?
ಹಾ, ಕಾಣ್ತಿದೆ. ಯಾರೋ ಕುಡಿತಾ ಇದ್ದಾರೆ.
ಹೋಗೋ, ಅವನತ್ರ ಹೋಗು.
ಏಯ್, ಹೋಗಿ ಇನ್ನೊಂದು ಬಾಟ್ಲು ತವ.
ಏಯ್, ಅವನಿಗೊಂದು ಹಂಗೆ ತೆಗೆದು ಬಿಡ್ತಾ ಇರು.
ಏಯ್, ಅವ್ನ್ ಯಾರಂತ ಗೊತ್ತಿಲ್ಲ, ಅವನಿಗೆ ಯಾಕೋ ಹೊಡಿಲಿ?
ಯಾಕೋ ನನ್ಗೆ ಎದುರು ಮಾತಾಡ್ತಿದ್ಯಾ? ದೀಕ್ಷೆ ಇನ್ನು ನನ್ನ ಹತ್ರನೇ ಇದ್ದಾಳೆ, ಮರ್ತೋಗಿದ್ಯಾ?
ಏನೋ ಇನ್ನೂ ಇಲ್ಲೇ ನಿಂತಿದ್ಯಾ? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ಹೋಗಿ ಇನ್ನೊಂದು ಬಾಟ್ಲು ತಗೊಂಬಾ.
ಏನೋ ಯೋಚನೆ ಮಾಡ್ತಾ ಇದ್ಯಾ? ಹೊಡಿ ಅವನಿಗೆ. ಏನೋ ನೀನ್ ಹೊಡಿಯೋದು? ಕನಿಷ್ಠ ಪಕ್ಷ ನಿನ್ಗೆ ಸೌಂಡ್ ಆದ್ರೂ ಕೇಳಿಸ್ಬೇಕಲ್ಲ. ಜೋರಾಗಿ ಹೊಡಿ, ಹಲ್ಲು ಉದ್ರಬೇಕು.
ಇವ್ನಲ್ಲಲ್ಲ, ನಿನ್ ಹಲ್ ಮುರ್ದಾಕ್ತೀನಿ.
ಏ ಪ್ರಕಾಶ್, ಏನ್ ಮಾಡ್ತಿದ್ಯಾ? ಚಿಕನ್ ಬೇಡ, ತಲೆ ಮಾಂಸ ಮಾಡ್ಸು. ಇಲ್ಲೊಂದ್ ತಲೆ ಉದ್ರ ಹೋಗುತ್ತೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದಿನುತೆ ಗಿರಿವರ ವಿಂಧ್ಯ ವಿನೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಯೋಚನೆ ಮಾಡ್ಬೇಡ, ಸುಡು ಅವನ್ನ, ತೆಗಿ ಗನ್ ತೆಗಿ, ಸುಡು ಅವನ್ನ, ಸುಡು ಅವನ್ನ, ಸುಡು ಸುಡು.
ಯಾರ ಹತ್ರ ಮಾತಾಡ್ತಿದ್ಯೋ?
ನಿನ್ಗೆ ಅರ್ಥ ಆಗಿದೆ ನಾನೇನ್ ಮಾಡಿದೀನಿ ಅಂತ? ಯಾರೋ ನೀನು?
Arjun, Arjun, please save me Arjun, Arjun.
Deeksha, ಏನ್ ಮಾಡ್ತಾ ಇದ್ಯಾ? ಎಲ್ಲಿದ್ಯಾ ನೀನು?
ನಾನು ಹೇಳಿದ್ ಮಾಡಿಲ್ಲ ಅಂದ್ರೆ ಗೊತ್ತು ತಾನೆ, ನಿನ್ನ ಪ್ರೇಯಸಿನ ಮು
ಗೊತ್ತು, ನನಗೆ ಗೊತ್ತು. ಅವಳನ್ನ ಸಾಯಿಸ್ತೀಯ. ಅವಳಿಲ್ಲ ಅಂದ್ರೆ ನನ್ನ ಜೀವನ. ಏಯ್, ನಿನ್ಗೋಸ್ಕರ ಕೊಲೆ ಕೂಡ ಮಾಡಿದಿನೋ, ಇನ್ನೇನ್ ಬೇಕೋ ಹೇಳು ಹೇಳು.
ಇನ್ನು ಎರಡು ಕೊಲೆಗಳು ಮಾಡ್ಬೇಕು.
ಇನ್ನು ಎರಡು ಕೊಲೆಗಳನ್ನ ನಾನ್ ಮಾಡೋದಿಲ್ಲ. ಒಬ್ರನ್ನ ಕಾಪಾಡೋದಕ್ಕೆ ಇನ್ನೊಬ್ರನ್ನ ಕೊಲೆ ಮಾಡೋದಾ? ನಿನ್ಗೇನ್ ಬೇಕೋ ಮಾಡು, ನಾನ್ ಮಾಡೋದಿಲ್ಲ.
ನೋಡ್ಕೊಂಡ ನಿನ್ನ ಪರ್ಫಾರ್ಮೆನ್ಸ್ನ. ಇದು ನಿನ್ನ ಪೇರೆಂಟ್ಸ್ಗೆ ಹೋಗ್ಬಾರ್ದು ಅಂದ್ರೆ ನಾನು ಹೇಳಿದ್ ನೀನ್ ಮಾಡ್ಲೇಬೇಕು. ನಿನಗೆ ಬೇರೆ ದಾರಿ ಇಲ್ಲ.
ಹೇಳು, ನೆಕ್ಸ್ಟ್ ಯಾರನ್ನ?
<laughs> Just like a good boy. ನನ್ನ ಕಾಲ್ಗೋಸ್ಕರ ವೇಟ್ ಮಾಡು.
ಹೇಳು, ನೆಕ್ಸ್ಟ್ ಯಾರನ್ನ ಕೊಲೆ ಮಾಡಬೇಕು? ಈ ಥ್ರೆಡ್ ಏನು?
ಇದು ಅಮ್ಮ ಕಟ್ಟಕ್ ಹೇಳಿದ್ರು. ಅಂದ್ರೆ ನನ್ಗೆ ದೆವ್ವ ಭೂತಯಿಂದ ಗಂಡ ಇದೆ ಅಂತೆ, ಅದನ್ ಕಟ್ಕೊಂಡ್ರೆ ಅದಿಂದ ಹತ್ರ ಬರಲ್ವಂತೆ.
ಹಾ ಹಾ,
ಆದ್ರೆ ಈ ಭೂತ ಬಂದಿದೆಯಲ್ಲ.
ಹೊಡೆದ್ರೆ ಮಕ ಊದ್ಕೋಬಿಡ್ಬೇಕು.
<laughs> ಹ್ಮ್.
ಬಾ, ಇಲ್ಲಿ ಏನ್ ನಡೀತಿದೆ ಅಂತ ಗೊತ್ತಾಗ್ತಿಲ್ಲ. ದೀಕ್ಷಾನ್ ಯಾರು ಕಿಡ್ನಾಪ್ ಮಾಡಿರಬಹುದು? ಮಾಡಿರೋರು ನನ್ನ ಕೈಲಿ ಯಾಕೆ ಕೊಲೆಗಳನ್ನು ಮಾಡಿಸ್ತಾ ಇದ್ದಾರೆ? ಒಂದ್ ವೇಳೆ ಆ ಕಿಡ್ನಾಪ್ಗೂ ನನಗೂ ಸಂಬಂಧ ಇದೆಯಾ? ಎಷ್ಟೇ ಯೋಚನೆ ಮಾಡಿದ್ರೂ ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾನೆ ಇಲ್ವಲ್ಲ.
ಎಲ್ಲ ಪ್ರಶ್ನೆಗಳಿಗೂ ಇಲ್ಲಿಂದಲೇ ಉತ್ತರ ಹುಡುಕ್ತಾ ಇದ್ಯಾ? ಅಹಂ ಬ್ರಹ್ಮಾಸ್ಮಿ. ಹೋಗು, ಜೂಪಾಡ್ ಬಂಗ್ಲಿಗೆ ಹೋಗು. ನಿನ್ನ ಪ್ರಶ್ನೆಗಳಿಗೆ ಅಲ್ಲೇ ಉತ್ತರ ಸಿಗುತ್ತೆ. ಜಯವಾಗಲಿ. ನಿನ್ನೆ ಎದುರುಗಡೆ ಒಂದು ಆಟ ಬಂತ,
ಹೌದು,
ಅದನ್ನ ಫಾಲೋ ಮಾಡು.
ಸರಿ.
ಆ ಆಂಟಿನ ಫಾಲೋ ಮಾಡು.